ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಮನೆಯಲ್ಲೇ ಸಾಮಾನ್ಯವಾಗಿ ಮಾಡುವ ಅಕ್ಕಿ ಗಂಜಿ ಬಗ್ಗೆ ಮಾತಾಡೋಣ. ಬಹಳ ಜನರಿಗೆ ಇದು ಒಂದು ಬಡವರ ಆಹಾರ ಅಂತ ಅನಿಸುತ್ತೆ, ಆದರೆ ನಿಜವಾಗ್ಲೂ ನೋಡಿದ್ರೆ ಇದು ಆರೋಗ್ಯಕರ ಒಂದು ಟಾನಿಕ್ ಅಂತ ಹೇಳಬಹುದು. ಇದರ ಮೊದಲನೇ ಪ್ರಯೋಜನ, ನಾವು ಅಕ್ಕಿ ಗಂಜಿ ಕುಡಿಯೋದ್ರಿಂದ ಫ್ರೆಂಡ್ಸ್ ಜೀರ್ಣಕ್ರಿಯೆಗೆ ಒಳ್ಳೆಯದು ಮತ್ತು ಸಾಫ್ಟಾಗಿ ಸ್ಟಮಕ್ಗೆ ಈಸಿಲಿ ಡೈಜೆಷನ್ ಆಗುತ್ತೆ. ಅಸಿಡಿಟಿ ಮತ್ತು ಗ್ಯಾಸ್ ಮತ್ತು ಕಾನ್ಸ್ಟಿಪೇಷನ್ ಇರುವವರು ಇದನ್ನು ತಿಂದರೆ ತುಂಬ ಕಂಫರ್ಟ್ ಫೀಲ್ ಆಗ್ತಾರೆ. ಎರಡನೇ ಪ್ರಯೋಜನ, ಶಕ್ತಿ ಮತ್ತು ಎನರ್ಜಿ ಕೊಡುತ್ತದೆ ಈ ಅಕ್ಕಿ ಗಂಜಿ. ಮತ್ತು ದಿನವಿಡೀ ಫ್ರೆಶ್ ಆಗಿರುತ್ತದೆ ನೀವು ಅಕ್ಕಿ ಗಂಜಿ ಏನಾದರೂ ಕುಡಿದ್ರೆ. ಅದರಲ್ಲಿ ನ್ಯಾಚುರಲ್ ಸ್ಟ್ರೆಚ್ ಬಾಡಿಗೆ ಇನ್ಸ್ಟೆಂಟ್ ಎನರ್ಜಿ ಸಪ್ಲೈ ಮಾಡುತ್ತದೆ. ಮೂರನೇ ಪ್ರಯೋಜನ, ಹೈಡ್ರೇಷನ್ ಮತ್ತು ರಿಕವರಿಗೆ ಬೆಸ್ಟ್ ಅಕ್ಕಿ ಗಂಜಿ. ಯಾರಿಗಾದರೂ ಮನೆಯಲ್ಲಿ ಫೀವರ್ ಮತ್ತು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಮತ್ತು ದೊಡ್ಡವರಿದ್ದರೆ, ಅವ್ರು ವೀಕ್ನೆಸ್ ಆಗಿದ್ದರೆ, ಅವರಿಗೆ ಡಿಹೈಡ್ರೇಷನ್ ಇರುವಾಗ ಅಕ್ಕಿ ಗಂಜಿ ತಿಂದರೆ ಮಿನರಲ್ಸ್ ಮತ್ತು ಫ್ಲೂಯಿಡ್ ಸಿಗುತ್ತೆ, ಬಾಡಿ ಬೇಗ ರಿಕವರಿ ಆಗುತ್ತೆ. ಸ್ಮಾಲ್ ಕಿಡ್ಸು ಅಥವಾ ಓಲ್ಡ್ ಏಜ್ ಪೀಪಲ್ಗೆ ಇದು ಸೇಫ್ ಒಂದು ಫುಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಹೀಗಾಗಿ ಅಕ್ಕಿ ಗಂಜಿ ಅನ್ನೋದು ಕೇವಲ ಸಿಂಪಲ್ ಫುಡ್ ಅಲ್ಲ, ನಮ್ಮ ಬಾಡಿಗೆ ಬೇಕಾದ ಸ್ಟ್ರೆಂತ್ ಆ್ಯಂಡ್ ಹೈಡ್ರೇಷನ್, ಇಮ್ಯುನಿಟಿ ಕೊಡುವ ಒಂದು ನ್ಯಾಚುರಲ್ ಮೆಡಿಸನ್. ಇದರಿಂದ ನಿಮಗೆ ಉಪಯುಕ್ತ ಆಗುತ್ತೆ ಅನ್ನೋ ಭರವಸೆಯಿಂದ ಈ ವಿಡಿಯೋ ನಿಮಗೆ ಇಷ್ಟವಾದರೆ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you lot.